ನಮಸ್ಕಾರ. ಒಮನ್ ವಿರುದ್ಧ ಗೆದ್ದರೂ ಕೂಡ T20 ವಿಶ್ವಕಪ್ 2026ರಿಂದ ಹೊರಬಿದ್ದ ಆಸೀಸ್. ಈ ಬಳಿಕ ಯಾರೂ ಊಹಿಸಲಾಗದ ಹೇಳಿಕೆ ಕೊಟ್ಟರು ಆಸೀಸ್ ನಾಯಕ. ಆಸೀಸ್ ನಾಯಕ ಈ ಒಂದು ಪಂದ್ಯ ಗೆದ್ದ ಮೇಲೆ ಏನು ಹೇಳಿದಾರೆ ಅಂತ ಈ ಒಂದು ಅಪ್ಡೇಟನ್ನು ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಬಾರಿ ನೀವು ಟೀಮ್ ಇಂಡಿಯಾ T20 ವಿಶ್ವಕಪ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆಯೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಇದಕ್ಕೂ ಮೊದಲು ಬ್ಯಾಟ್ ಮಾಡಿದ ಒಮನ್ ತಂಡ 16.4 ಓವರ್ಗೆ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಆಲ್ಔಟ್ ಆಯಿತು. ಈ ಮೂಲಕ ಒಮನ್ ತಂಡದ ಪರವಾಗಿ ವಾಸಿಮ್ 32 ರನ್ ಹೊಡೆದರೆ, ಇತ್ತ ಆಸ್ಟ್ರೇಲಿಯಾ ತಂಡದ ಪರವಾಗಿ ಎಡಮ್ ಜಂಪಾ 4 ವಿಕೆಟನ್ನು ಪಡೆದು ಮಿಂಚಿದರು. ಇನ್ನು ಆಸ್ಟ್ರೇಲಿಯಾ ತಂಡದ ಪರವಾಗಿ ನಾಯಕ ಮಿಚೆಲ್ ಮಾರ್ಷ್ ಅವರು ಸ್ಫೋಟಕ 64 ರನ್ ಹೊಡೆದು ಆಸ್ಟ್ರೇಲಿಯಾ ತಂಡವನ್ನು ಕೇವಲ 9.4 ಓವರ್ನಲ್ಲಿ ಗೆಲ್ಲುವಂತೆ ಮಾಡಿದರು. ಈ ಮೂಲಕ ಡ್ರೆಸ್ಸಿಂಗ್ ರೂಮಲ್ಲಿ ಮಾತಾಡಿದಂಥ ಆಸ್ಟ್ರೇಲಿಯಾ ತಂಡದ ನಾಯಕ ಮಿಚೆಲ್ ಮಾರ್ಷ್ ಅವರು ಏನು ಹೇಳಿದಾರೆ ಅಂತ ಕೇಳ್ತಾ ಹೋದರೆ ನೋಡ್ಬೋದು. ಹೀಗಾಗಿ ನಾವು ಡ್ರೆಸ್ಸಿಂಗ್ ರೂಮಲ್ಲಿ ಕೂಡ ನಮಗೆ ಸಿಕ್ಕಾಪಟ್ಟೆ ಫೀಲ್ ಆಯಿತು. ಇನ್ನು ಕೆಲವೊಂದು ಅವಕಾಶಗಳನ್ನು ನಾವಿಲ್ಲಿ ಮಿಸ್ ಮಾಡಿಕೊಂಡಿವಿ. ಅಂದರೆ ಸುಮಾರು ಸಲ ಈ ಒಂದು ಅವಕಾಶವನ್ನು ನಾವು ಮಿಸ್ ಮಾಡಿಕೊಂಡು ಡ್ರೆಸ್ಸಿಂಗ್ ರೂಮಲ್ಲಿ ಕೂಡ ನಾವು ಡಿಸಪಾಯಿಂಟ್ಮೆಂಟ್ ಆಯಿತು. ಬಟ್ ಬೈಲ್ಯಾಟ್ರಲ್ ಸೀರೀಸ್ನಲ್ಲಿ ಕೂಡ ನಾವು ಈ ಹಿಂದೆ ಸೋತಿದ್ವಿ. ಹೀಗಾಗಿ ನಮ್ಮ ತಂಡ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋದ್ರಲ್ಲಿ ಎಡವಿದೆ. ಇನ್ನು ಕೆಲವು ಗೇಮ್ಗಳಿಂದ ನಾವು ಇದನ್ನು ಮಾಡಿದ್ದೀವಿ. ಬಟ್ ಹೀಗಾಗಿ ಈ ಒಂದು ಟೂರ್ನಮೆಂಟಲ್ಲಿ ನಾವು ಅಷ್ಟೊಂದು ಒಳ್ಳೆಯ ಪ್ರದರ್ಶನ ಕೊಡಲು ನಮ್ಮಿಂದ ಸಾಧ್ಯವಾಗಿಲ್ಲ. ಅಂದರೆ ಇದೇ ಒಂದು T20 ವಿಶ್ವಕಪ್ನಲ್ಲಿ ನಾವು ಜಿಂಬಾಬ್ವೆ ವಿರುದ್ಧ ಅಂಡರ್ ಪ್ರೆಷರ್ನಲ್ಲಿ ಕೂಡ ಸೋತಿದ್ವಿ. ಹೀಗಾಗಿ ನಮ್ಮ ಟೀಮ್ಗೆ ಇದು ಒಂದು ಬ್ಯಾಡ್ ಲಕ್ ಅಂತ ನಾವಿಲ್ಲಿ ಹೇಳ್ಬೋದು. ನಮ್ಮ ತಂಡದ ಆಟಗಾರರು ಕೂಡ ಅಷ್ಟೊಂದು ಪ್ರದರ್ಶನ ಕೊಡದ ಕಾರಣ ಈ ಒಂದು T20 ವಿಶ್ವಕಪ್ ನಮಗೆ ಅಷ್ಟೊಂದು ಚೆನ್ನಾಗಿ ಆಗಿಲ್ಲ. ಬಟ್ ನಮ್ಮ ತಂಡ ಏನಪ್ಪ ಅಂದರೆ ಈ ಒಂದು ಸೋಲಿನಿಂದ ಒಂದು ಒಳ್ಳೆಯ ಪಾಠವನ್ನು ಕೂಡ ಇಲ್ಲಿ ಕಲಿತಿದೆ. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ನಮ್ಮ ಆಟಗಾರರು ಕೂಡ ಉತ್ತಮ ಪ್ರದರ್ಶನ ತೋರುತ್ತಾರೆ ಎಂಬ ಒಂದು ಭರವಸೆಯನ್ನು ನಾನು ಇಟ್ಟುಕೊಂಡಿದ್ದೇನೆ. ಹೀಗಾಗಿ ನಾವು ನಮ್ಮ ಒಂದು ಹೋಮ್ಗೆ ಈಗ ಇದನ್ನು ಹೋಗಿ ಮತ್ತೆ ನಾವು ಒಳ್ಳೆಯ ಪ್ರದರ್ಶನ ಕೊಡುವತ್ತ ಯೋಚನೆ ಮಾಡ್ತೀವಿ ಅಂತ ಹೇಳಿ ಆಸ್ಟ್ರೇಲಿಯಾ ತಂಡದ ನಾಯಕ ಮಿಚೆಲ್ ಮಾರ್ಷ್ ಅವರ ಹೇಳಿದ ಮಾತುಗಳಿವು. ಹಾಗೆಯೇ ಟೀಮ್ ಇಂಡಿಯಾ ಕೂಡ ಈ ಬಾರಿ ಒಂದು ಒಳ್ಳೆಯ ಪ್ರದರ್ಶನ ಕೊಡಲಿ ಅಂತ ನಾವು ಭಾವಿಸುತ್ತೇನೆ ಎಂದು ಆಸ್ಟ್ರೇಲಿಯಾ ತಂಡದ ನಾಯಕ ಮಿಚೆಲ್ ಮಾರ್ಷ್ ಅವರು ಟೀಮ್ ಇಂಡಿಯಾ ಬಗ್ಗೆ ಈ ಥರ ಮಾತನಾಡಿದರು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.